ಜೀವನ ಅಂದ್ರೆ ಏನು? ಸರಿಯೋದು ಅಷ್ಟೇ. ಸುಮ್ಮನೆ ಹಿಂಗೆ ಎಲ್ಲರೂ ಸಮೀಪನೇ ಬರ್ತಾರೆ, ಆ ಬಳಿಕ ಎಲ್ಲರೂ ದೂರ ದೂರ ಆಗ್ತಾರೆ. ನೀವು ಆಫೀಸ್ಗೆ ಹೋಗ್ರಿ, ನೀವು ದೊಡ್ಡ ಆಫೀಸರ್ ಇದ್ದರೆ ಎಲ್ಲರೂ ನಿಮ್ಮ ಹತ್ರನೇ ಬರ್ತಾರೆ. ಬರೋದಲ್ಲೇನು? ಬಂದವರೆಲ್ಲ ಆಫೀಸರ್ ಎಲ್ಲಿ, ಆಫೀಸರ್ ಎಲ್ಲಿ ಅಂತ ಕೇಳ್ತಾರೆ. ಮುಂದೆ ಪೆನ್ಷನ್ ಆದ ಕ್ಷಣನೇ ಕೇಳ್ತಾರೇನು ಯಾರು? ಯಾರೇ ಕೇಳ್ತಾರೆ? ಹೋಗಿ ಮನೆ ಬಾಗಿಲಕ್ಕೆ ಹಿಂಗೆ ಬಡ್ದ ಪೆನ್ಷನ್ ಆದ ದಿವಸ ಆಫೀಸ್ ಮುಗಿಸ್ಕೊಂಡು ಅವರು ಸೆಂಡ್ ಆಫ್ ಕೊಟ್ಟರು. ಅವ್ರು ಹೇಳಿದರು ಹೋಗಿನ್ನ ಅಂದು. ಸೆಂಡ್ ಆಫ್ ಆ ಶಬ್ದ ಹೆಂಗೆ ಬಳಸ್ಯಾರ? Sent he they sent him off. ಏನು ಮುಗಿಸೇ ಬಿಟ್ರು, ಇನ್ನೊಮ್ಮೆ ಬರಬೇಡ, ಹಣಿಕೆ ಹಾಕಬೇಡ ಈ ಕಡೆ. ಹೆಂಗೆ ಕೊಡ್ತಾರೆ? ಇವ ಏನು ತಿಳ್ಕೊಂಡ, ನನಗೆ ಸೆಂಡ್ ಆಫ್ ಕೊಟ್ಟರು. ಮನೆಗೆ ಬಂದ ಮೊದಲ ಮನೆಗೆ ಬರೋ ಮೊದಲು ಆಫೀಸರಾಗಿ ಬಂದಾಗ ಬಾಗಿಲು ತೆರೆದಿರ್ತಿತ್ತು. ಬಂದು ಬಡ್ದ, ಯಾರೂ ತೆರಿಲಿಲ್ಲ. ಎರಡನೇ ಸಲ ಬಡ್ದ, ತೆರಿಲಿಲ್ಲ. ಮೂರನೇ ಸಲ ಬಡ್ದ, ಒಳಗಿನವ್ರು ಹೇಳಿದ್ರು ನೂಕಿ ಬರ್ರಿ ಒಳಗೆ ಅಂತ, ಯಾಕೆ ಬಡ್ಕೋತ್ ಕುಂತೀರಿ ಅಂತ. ಮುಗೀತೀಗ ಪೆನ್ಷನ್. ಸರದ ಹಿಂಗ ಸರ್ಕೋತ್ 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 ಜಗತ್ತು ಒಂದು ದಿವಸ ಎಲ್ಲರನ್ನ ಸರಿಸಿ ಹಾಕ್ತದೆ, ತಾನೂ ಸರಿದು ಹೋಗ್ತದೆ ಅಷ್ಟೇ. ಯಾವುದು ಸರಿಯೋದಿಲ್ಲ. ಏ.